ಅಬ್ಬಬ್ಬಬ್ಬಬ್ಬ, ಯಾವ ರೇಂಜಿಗೆ ಅದು ನೋಡಿ ಈಗ. ನೋಡ ನೋಡ ಈಗ ನೋಡು, ಈಗ ನೋಡಿ ಸ್ಟೈಲ್ ನೋಡೋದು. ಹಾ ನೋಡೋದು ಯಾಕಡೆ ಈ ಕಡೆ ಆ ಕಡೆ ನೋಡಕ್ಕಲ್ಲ ಹೆಂಗದ.
बात कर रहे हैं हम, हमारे बोधा करेगा नहीं है।
ಅದೇ ಅದೇ ಅಂದ್ರ ಅಲ್ಲ, ಕಡಕೋಳ ಎಲ್ಲಿ ಮಧ್ಯಪ್ರದೇಶ ಅಂದ್ರೆ ಮಡ್ಯ ಬಗ್ಗೆ ಕೇಳ್ಬೇಕನ್ನ ಕ್ಯೂರಿಯಾಸಿಟಿ ಎಷ್ಟು ನೋಡೋ ಈಗ.
ಕಡ್ಕೊಳ ಕಾ ಹೈ है ಭಾಳಷ್ಟು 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 ಕಡ್ಕೊಳ ನೀ ಬಾ ಹೇಳಿ, ಕಡ್ಕೊಳ್ ಬಂದ್ರೆ ಕಡಿಮೆ ಇಲ್ಲ ಹೇಳಿ.
ಹಾ ಮತ್ತೆ ಅಷ್ಟು ದೂರಿಂದ ಬರ್ತಂದ್ರ ಹಾ
ನೀ ಸಾಕನಂಗ ನಿನಗೆ ಬೇಡಿದ್ದೇನಪ್ಪ ಅಂದ್ರೆ ಸಿಗ್ತದ. ಜೀವಂತ ಲಿಂಗೈಕ ಆದವ ಕಡ್ಕೊಳ್ ಮತ್ತೆ ಇಲ್ಲಿ ಕಾಶಿ ಒಳಗೆಲ್ಲ ನಾವು ನೋಡ್ಲಕತ್ತೀವಿ ಅಂದ್ರೆ ಕಾಶಿ ಒಳಗೂ ಶರಣರು ಅದಾರ, ಇಲ್ಲಂತಿಲ್ಲ.
ಹಾ ಮತ್ತ ಜೀವಂತ ಲಿಂಗ. ಹ್ಮ್ ಅದೇ.
ಅಂತ ನಮ್ಮಂತ ಶರಣ ಸಿಗಲ್ಲ ಅಂತ. ಬಹು ಠೀಕ್ ಹೈ, ಬಹು ಠೀಕ್ ಹೈ, ಮೈ ಆಯೇಗಾ ಜರೂರ್.
ಹಾ ನಮಸ್ತೆ. ಬುದ್ಧಿಸ್ಟ್ ಮೊನಾಸ್ಟ್ರಿ ನೋಡಿ ಎಲ್ಲಿದೆಪ್ಪ ಅಂದ್ರೆ ಈಗ ಸಾರನಾಥಗದ್ವಿ, ವಾರಣಾಸಿ ಡಿಸ್ಟಿಕ್. ಇಲ್ಲಿಂದ ನಾವು ಮುಂದೆ ಹೋದ್ರೆ ನೋಡ್ಬೋದು ಒಂದು ಸ್ತಂಭವನ್ನ. ವಾವ್, ಅದ್ಭುತ ನೋಡ್ರಪ್ಪ. ಹ್ಮ್ ಅಲ್ಲಿ ಒಂದು ಸ್ಟ್ಯಾಚು. ಓಹೋ, ಕಂಪ್ಲೀಟ್ ಗಾರ್ಡನ್ ಮಾಡ್ಯಾರನ್ರಿ ಇದನ್ನ. ಧಮ್ಮಚಕ್ರ. ಓಕೆ, ಇನ್ನ ರೆಡಿ ಮಾಡತ್ತಾರೆ ಸ್ಟ್ಯಾಚು, ಬುದ್ಧನ ಸ್ಟ್ಯಾಚು ನೋಡ್ರಿ. ವಾವ್, ಇಲ್ಲ ನೋಡ್ರಪ್ಪ ನ್ಯಾಷನಲ್ ಎಂಬ್ಲಮ್,
ये देखिए हमारे भारत का अशोका स्तंभ होता है, जो कि चार टेम्पल चार शेर का मुंह होता है चारों दिशाओं में।
ನಾಲ್ಕು ಸಿಂಹಗಳು,
इसे प्रत्येक करते अशोक सम्राट राजा ने युद्धकालीन को जब मार काट को बंद किए, बुद्धि धर्म अपनाए, तो हमारे चार टेम्पल को दर्शाया गया चारों दिशाओं में।
ಅಶೋಕ ಚಕ್ರ ಅಲ್ಲಿ
इसे प्रत्येक करते हैं, जो कि सामने से तीन दिखते हैं, हैं चार।
ಹೇಳಿದ್ನಲ್ರಿ ಸಾರನಾಥ್ ಧಮೇಕ ಸ್ತೂಪ. ಓಕೆನಾ? ನಮಸ್ತೆ ತಮಗೆಲ್ಲರಿಗೂ. ಸೊ ಸಾರನಾಥ್ ಅಂದ್ರೆ ವಾರಣಾಸಿಯ ಈಶಾನ್ಯಕ್ಕೆ ಸುಮಾರು ಹತ್ತು ಕಿಲೋಮೀಟರ್ ದೂರ ಇರತಕ್ಕಂಥ ಈ ಒಂದು ಪುರಾತತ್ವ ತಾಣಕ್ಕೆ. ಇದು ಗಂಗಾ ಮತ್ತು ವರುಣ ನದಿಗಳ ಸಂಗಮದ ಬಳಿ ಇದೆ ಅಂತ ಹೇಳ್ಬಿಟ್ಟು. ಜೊತೆಗೇನಪ್ಪ ಅಂದ್ರೆ ಇದೊಂದು ಬೌದ್ಧ ಧರ್ಮದಲ್ಲಿ ಇದರ ಮಹತ್ವ ಇರತಕ್ಕಂಥದ್ದು. ಗೌತಮ ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಇಲ್ಲಿ ಬೋಧಿಸಿದನು ಮತ್ತು ಅಲ್ಲಿಂದ ಬೌದ್ಧ ಸಂಘವು ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಹೇಳ್ತಾರೆ. ಸಾರನಾಥದ ಮಹತ್ವ ಏನಪ್ಪಾ ಅಂತಂದ್ರೆ ಗೌತಮ ಬುದ್ಧನು ತನ್ನ ಐವರು ಶಿಷ್ಯರಿಗೆ ಧರ್ಮ ಬೋಧ ನೀಡಿದ ಸ್ಥಳ ಇದು. ಇಲ್ಲಿ ಅವನು ನಾಲ್ಕು ಉದಾತ್ತ ಸತ್ಯಗಳನ್ನ ವಿವರಿಸ್ತಾನೆ. ಇದು ಅಂದ್ರೆ ಬೌದ್ಧ ಸಂಘದ ಉದಯಕ್ಕೂ ಕೂಡ ಕಾರಣವಾಯಿತು ಅಂತ. ಮುಖ್ಯ ಆಕರ್ಷಣೆ ಏನಪ್ಪಾ ಅಂದ್ರೆ ಒಂದು ಧಮೇಕ ಸ್ತೂಪ, ಅಶೋಕನ ಸ್ತಂಭ, ಮುಳುಗಂದ ಕುಟಿ ವಿಹಾರ ಅಂತದವೆ. ಜೊತೆಗೆ ಏನಪ್ಪಾ ಅಂದ್ರೆ ಸಾರನಾಥಲ್ಲಿ ಸೊ ಇಲ್ಲಿ ಒಂದು ಜಿಂಕೆ ಉದ್ಯಾನವನ ಕೂಡ ಇದೆ. ಇದು ಬುದ್ಧನು ಮೊದಲು ಧರ್ಮ ಬೋಧನೆ ನೀಡಿದಂತ ಜಿಂಕೆ ಉದ್ಯಾನಕ್ಕೆ ಸಂಕೇತವಾಗಿರ್ತಕ್ಕಂಥದ್ದು. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಮುಖವಾದಂತ ಆಕರ್ಷಣೀಯ ಸ್ಥಳಗಳೇನಪ್ಪಾ ಅಂತಂದ್ರೆ ಥಾಯ್ ದೇವಾಲಯ, ಚೌಖಂಡಿ ಸ್ತೂಪ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆಯ ಉದ್ಯಾನ ಕೂಡ ಸೇರಿವೆ ಇಲ್ಲಿ.
ಜೊತೆಗೆ ಏನಪ್ಪ ಅಂದರೆ ಇತ್ತೀಚೆಗೆ ಜೈನ ತೀರ್ಥಂಕರ ಶ್ರೇಯಾಂಕ್ ಅಂದರೆ ಶ್ರೇಯಾಂಶನಾಥರ ಪೂಜೆಗಾಗಿ ಒಂದು ಜೈನ ದೇವಾಲಯವನ್ನು ಕೂಡ ನಿರ್ಮಿಸಲಾಗಿದೆ. ಬರ್ರಿ. ಯಪ್ಪ ಯಪ್ಪ ಯಪ್ಪ. ಹಾ,
ಅಲ್ಲಿ ಒಳಗ ಹೋಲ್ಸೇಲ್ ಸಾರಿ ದುಕಾನ್ ನೋಡ್ರಿ, ಹೋಲ್ಸೇಲ ಸೀರೆ ದುಕಾನದ ಒಳಗ ಹೋಲ್ಸೇಲ ಊಟ ಮಾಡಿದವ್ರ ಒಳಗ ಅದವ್ರ ಒಳಗ ಹೋಗಿ ಬಂದ್ರ ಒಳಗ ದೊಡ್ಡದ ಅಂಗಡಿ ಕಾಣದ ದೊಡ್ಡದಾರೆ ಕಂಪನಿ ಅದ್ರ ಫ್ಯಾಕ್ಟ್ರಿ ಇರ್ತದ.
ಇನ್ನೂ ಕನ್ಸ್ಟ್ರಕ್ಷನ್ ನಡೆಯಕತ್ತಾರ ಇದು ಪೂರ. ಹ್ಮ್ <laughs> ಓಕೆ. ಯಾವ ರೇಂಜಿಗೆ ಅದು ನೋಡಿ ಈಗ ನೋಡ ನೋಡ ಈಗ ನೋಡು, ಈಗ ನೋಡಿ ಸ್ಟೈಲ್ ನೋಡೋದು. ಹಾ ನೋಡೋದು ಯಾಕಡೆ ಈ ಕಡೆ ಆ ಕಡೆ ನೋಡಕ್ಕಲ್ಲ ಹೆಂಗದ. ಬಂದತ್ತು ಬಂದದು ಇಲ್ಲೇ ಸ್ಟೇಷನ್.
ಹಂಗೆ ನಡ್ಕೋತ ನಡಿ.
ಓ ಹಾ ಹಾ ಹಾಂ ಬರ್ರಿ, ಹಂಗೆ ಹೋಗ್ಬಿಡ್ರಿ. ಅದು ಹಂಗೆ ಹೋಗ್ಬಿಡ್ರಿ ಸಣ್ಣಗೆ. ನೋಡ್ರಿ ನೋಡ್ರಿ ಹಂಗೆ. ಹಾಂ, ನೀವು ಬಂದ್ರಲ್ಲ, ನಾವು ಬಂದ್ವಿ, ನೀವು ಬಂದ್ವಿ. ಹಾಂ, ಊಟ ಶಿಸ್ತಾಗ್ಯದ ಈಗ.
ನಾವು ಬಂದಿಲ್ರಿ.
ಆಯ್ತು.
ನಂದ್ರಿ ಐದು.
ಹ್ಞೂ, ಹೊಸ್ಕೊಂಡ್ ಬಂದವ್ರಿ. ಹೇಗೆ ಹೇಗೆ ಹೊಸು ಹೊಸು.
ತಕೋರಿ ತಕೋರಿ, ನೋಡ್ರಿ ನೋಡ್ರಿ, ನಮ್ದು ತಕೋರಿ.
ಹಾಂ ಹಾಂ, ಡನ್ ಡನ್ ಡನ್. ಹೇಗ ಆಯ್ತಾ?
ನಮ್ಮದು ನೋಡಮ್ರಿ.
ಹಾಂ, ಈಗ ಕಾಣಂಗಿಲ್ಲ ಆಮೇಲೆ.
ಅವ್ರ ಅಲ್ಲೇ ಕೂತಾರ, ಅಲ್ಲೇ ಕೂತಾರ.
ಬರ್ರಿ
ಬರ್ರಿ ಬರ್ರಿ ಬನ್ನಿ ಬನ್ನಿ. ಇಲ್ಲ ಬಂದ್ರ
ಬರ್ರಿ ಬರ್ರಿ.
ಇಲ್ಲ ಇಲ್ಲ
ಬಿಸಿಲು ಹೊಡೆಯತ್ತೆ, ಬಿಸಿಲ ಕಡೆ.
ಅಲ್ಲ ಪಾಪ ಯಾರು ಫೋನ್ ಕುಕ್ಕುದ್ರು ತೆಗಿತಾವ ನೋಡಮ್ಮ.
ಬಿಸಿಲು ಬಿಸಿಲು ಹೊಡೆಯಕತ್ತ, ಬಿಸಿಲು ಭಯಂಕರ.
ಮಾರಿಗೆ ಏಕ ವಿಡಿಯೋ ಮಾಡೋ ಹಂಗ ಮಾಡಿ.
ನೀರು ಪಟ್ ನಿಂದ್ರಿ. ಹೇಳಿ.
ಅವ್ರು ಹಿಂದಿನವ್ರು ಮತ್ತ.
ಹ್ಞೂ ಹ್ಞೂ
ए मुल्ला किधर है ಅಂತ ನೋಡ್ರಿ. ए मुल्ला किधर है? ए मुल्ला बोलो, ये मुल्ला बोलेगा तो हमारे को आएगा. मध्य प्रदेश से बात कर रहे हैं हम.
ಅದೇ ಅದೇ ಅಂದ್ರ ಅಲ್ಲ, ಕಡಕೋಳ ಎಲ್ಲಿ ಮಧ್ಯಪ್ರದೇಶ ಅಂದ್ರೆ ಮಡ್ಯ ಬಗ್ಗೆ ಕೇಳ್ಬೇಕನ್ನ ಕಿರಸ್ತಿ ಎಷ್ಟು ನೋಡೋನಿಗೆ.
हमारे बोधा करेगा नहीं. ಕಡ್ಕೊಳ ಕಾ ಹೈ? ಬಹಳಷ್ಟು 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 ಕಡ್ಕೊಳ ನೀ ಬಾತ್ ಹೇಳಿ, ಕಡ್ಕೊಳ್ ಬಂದ್ರೆ ಕಡಿಮೆ ಇಲ್ಲ ಅಂತ ಹೇಳಿ.
ಹಾ, ಮತ್ತೆ ಅಷ್ಟು ದೂರಿಂದ ಬರ್ತಂದ್ರ. ಹಾ
ನೀ ಸಾಕನಂಗ ನಿನಗೆ ಬೇಡಿದ್ದೇನಪ್ಪ ಅಂದ್ರೆ ಸಿಗ್ತದ. ಜೀವಂತ ಲಿಂಗೈಕ ಆದವ ಕಡ್ಕೊಳ್ ಮತ್ತೆ ಅಲ್ಲಿ ಕಾಶಿ ಒಳಗೆಲ್ಲ ನಾವು ನೋಡ್ಲಕತ್ತೀವಿ ಅಂದ್ರ ಕಾಶಿ ಒಳಗುನು ಶರಣರು ಅದಾರ, ಇಲ್ಲಂತಿಲ್ಲ.
ಹಾ, ಮತ್ತೆ ಜೀವಂತ ಲಿಂಗ. ಹ್ಮ್ ಅದೇ.
ಅಂತ ನಮ್ಮಂತ ಶರಣ ಸಿಗಲ್ಲ ಅಂದ. ಬಹು ಠೀಕ್ ಹೈ, ಬಹು ಠೀಕ್ ಹೈ, ಮೈ ಆಯೇಗಾ ಜರೂರ್.
ಹಾ, ಇಲ್ಲಿ ಒಳಗಡೆ ಒಂದು ಧ್ಯಾನ ಮಂದಿರ ಮಾಡಿರ್ತಾರ, ಅದು ನೋಡೋಣ ಬರೋದು. ಧ್ಯಾನ ಮಂದಿರ ಇರ್ತಾವ. ಈಗ ನೀವು ನೋಡ್ರಲ್ಲ, ನೋಟಿನ ಮ್ಯಾಗ ನೋಡ್ರಲ್ಲ ಅಶೋಕ ಸ್ತಂಭದ್ದು, ಅವು ನಾಲ್ಕು ಸಿಂಹ ಇದ್ದದ್ದು, ನಾಲ್ಕು ಸಿಂಹ ಇದ್ದು ನೋಡ್ರಿಲ್ಲ ಅವೆಲ್ಲ. ಹಾ, ಇಲ್ಲಿ ನೋಡಿ, ಇಲ್ಲೇ ಸಾರನಾಥ ಅಂತ ಅದು.
ಹೆಣ್ಮಕ್ಳು ಬರೀ ಕೊಡ್ತಕ.
ಹೌದು, ಮೊನ್ನೆ ನಿನ್ನೆ ಬರೀ ಫೋಟೋ ಕಂಡು ಬಿಡ್ತಾರ ಪೊರನೆ.
ಬರ್ರಿ ಅಂಬರೀಷ, ನಾವ್ ಏನ್ ಹೊಟ್ಟೆ ಅನಾಥ ಆದಂಗ ಆಗ್ಬಿಟ್ಟಿವಿ ನಾವು.
ಹಾಂ ರೀ,
ಹಾ, ಈಗ ರೀ ಅಶೋಕ ಸ್ತಂಭ ಚಕ್ರ ನೀವ್ ಹೇಳಿದ್ರಲ್ಲ, ಹಾ, ಅದ್ರ ಮುಂದೊಂದು ತೆಗೀರಿ, ಕರೆಕ್ಟ್ ಆಗಿ ಬರಂಗ.
ಅದೇ ಅದೇ ರೀ.
ಬರ್ತಾನ ಬರ್ತಾನ ಅವ, ಹಂಗೇನ್
ಇದು ನಮ್ಮ ಊರಿಗೆಲ್ಲ ಬಿಡ್ಬೇಕು ನೋಡ್ರಿ. ಹುಲ್ಲೂರು ಹುಲ್ಲೂರಿಗೆ ರೀ. ಹಾ ರೀ, ಹುಲ್ಲೂರ ಈ ಕಡೆ ಎಲ್ಲ ನೋಡ್ತಾರಿ.
ಎಲ್ಲ ನಿನ್ನ ಮೊಮ್ಮಗ ಮಕ್ಕಳ ಮೊಬೈಲ್ದಾಗ ದಿನ ನೋಡ್ತಾರೆ ಈಗ.
ಬರ್ತದ್ರಿ.
ಹಾ, ಅದರಲ್ಲಿ ಇಪ್ಪತ್ನಾಲ್ಕು ಚಕ್ರಗಳವು, ಒಂದಲ್ಲ ಇಪ್ಪತ್ನಾಲ್ಕು ಅದದು. ಅದಕ್ಕೊಂದೊಂದೊಂದೊಂದು ಇತಿಹಾಸ ಅದ ಅದಕ್ಕೆ. ಹಾ, ಏನ್ ಗಂಧದ ಇದಾವಲ್ಲ ಚಕ್ರಗಳು, ಇಪ್ಪತ್ನಾಲ್ಕು ಅವು.
ಶಿವಾಸನ ತೋರ್, ಶಿವಾಸನ.
ಯಾರಿಗ್ ಗೊತ್ತಿರಲ್ಲ ಎಷ್ಟವ ಅನ್ನೋದು.
ಅವ್ ಗಿಡನು ಅಗ್ರಿ ಹೆಚ್ಚಾರ ನೋಡ್ರಿ.
ಅಶೋಕ ಚಕ್ರ, ಅಶೋಕ ಸ್ತಂಭ, ಇದೇ ವಿಶೇಷ ದೇಶ. ಅಶೋಕ ಏನಪ್ಪ ಅಂದ್ರ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಎಲ್ಲಾ ಸನ್ನೆ ರಾಜಕೀಯ ಬಿಟ್ಟು ರಾಜ್ಯವನ್ನ ತೊರೆದು ಹೆಂಡ್ರ ಮಕ್ಕಳನ್ನ ಬಿಟ್ಟು ಹೋಗಿ ಸನ್ಯಾಸಿ ಆಗಿಬಿಟ್ಟ.
ಚಂದ ನೋಡು.
ಹಾ.
ಸರ್ಕಾರ ಇದು ಎಷ್ಟು ಖರ್ಚು ಮಾಡ್ತಂದ್ರೆ.
ಎ ಸಿ ಎಸ್ ಅವ್ರು ಬಂದ್ರೆ ಈಗ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವ್ರನ್ನ ಸ್ವಾಗತ ಮಾಡ್ರಿ.
Sir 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 ನೋಡ್ರಿ. Buddha museum ನೋಡ್ರಿ ಇಲ್ಲಿ. ಇಲ್ಲ ನೋಡು, ಇದು ಮ್ಯೂಸಿಯಂ ಈ ಕಡೆ. ಹಾಂ ಹಾಂ ಪಾಪ ಅವ್ರು ನೋಡಕ್ ಬಂದಾರ, ಅವ್ರಿಗೂ ಒಂಥರ ಅವ್ರಿಗೂ ಕ್ಯೂರಿಯಾಸಿಟಿ. ಹೋ, ಆರ್ಕಿಯಾಲಜಿಕಲ್ ಸರ್ವೆ ಡಿಪಾರ್ಟ್ಮೆಂಟ್. ಏ ಒಳಗೆ ಟಿಕೆಟ್ ಐತೆ ಪೋ, ಕಮವಾರ ಕಂಟಿರವ.
ಸಣ್ಣ ನೋಡಿ ಹಂಗೆ ತೆಗ್ದೆ ನಾ ಒಳಗೆ ಹೋಗಿ ಈಗ.
Super.
In some of the groups where I come, I have to give a lecture on Buddhism. ಗಾಡಿಗಳು ಕಂಡು ಇರ್ತಾರೆ.
ರೊಕ್ಕ ಬಿಸ್ನೆಸ್ ಅಪ್ಪ, ಅಪ್ಪ ಒಂದು ಬಿಸ್ನೆಸ್ ಅವ್ರದ್ದು.
ಒಳಗೆ ಹೋಗಿ ಬರಂಬ.
ಫಸ್ಟ್ ಕ್ಲಾಸ್ ಹೋದವಲ್ರಿ ಇವು. ದೇಶ ದೇಶನೇ.
ಫಸ್ಟ್ ಟೈಮ್ ಐದು ಜನರಿಗೆ ಬೋಧನೆ ಮಾಡಿದ್ದ ಅವಾಗೇ ಬುದ್ಧ ಸಂಘ ಉಟ್ಕೊಂತದ ಇಲ್ಲಿ ಆ ಜಾಗ ಇದು.
ಹ್ಮ್ ಹ್ಮ್ ಹ್ಮ್.
ಓ, ಹಿಂಗೆ ತಿರ್ಗಿಸಾಕತ್ತಾರ ಗಂಟೆ ಹೊಳಿವು. ಓಹೋ, ನಮಗೆ ಹೆಂಗೆ ಪೂರ ತಿರ್ಸ್ಕೊಂಡ್ ತಿರ್ಗಾಡಕತ್ತಾವ ಗಂಟೆ ಹೊಳಿ. ಗೌತಮ.
ತಿಳ್ಕೊಂಬರೋ ಮುಂದ.
ಹ್ಞೂ, ಬಾ.
ಫ್ರೆಂಡ್ ತಿಳ್ಕೊಂಬ.